ಒಂದು ಹಸಿರಿನಿಂದ ತುಂಬಿದ ದೊಡ್ಡ ಕಾಡಿತ್ತು. ಅಲ್ಲಿ ನದಿಗಳು, ಮರಗಳು, ಬೆಟ್ಟಗಳು ಮತ್ತು ಅನೇಕ ಪ್ರಾಣಿಗಳು ಶಾಂತಿಯಿಂದ ಬದುಕುತ್ತಿದ್ದರು. ಆ ಕಾಡಿನಲ್ಲಿ ಒಂದು ನರಿ ಇದ್ದಿತು. ಅದು ತುಂಬಾ ಬುದ್ಧಿವಂತ, ಆದರೆ ಸ್ವಲ್ಪ ಜಾಸ್ತಿ ಚತುರತೆಯಿಂದ ಅಹಂಕಾರವೂ ಹೊಂದಿತ್ತು. ಈ ಕಾಡಿನಲ್ಲಿ ನನ್ನಷ್ಟು ಬುದ್ಧಿವಂತ ಯಾರೂ ಇಲ್ಲ ಎಂದು ನರಿ ಪ್ರತಿದಿನ ಹೆಮ್ಮೆ ಪಡುತ್ತಿತ್ತು. ಅದೇ ಕಾಡಿನಲ್ಲಿ ಒಂದು ಆಮೆ ವಾಸಿಸುತ್ತಿತ್ತು. ಅದು ನಿಧಾನವಾಗಿ ನಡೆಯುತ್ತಿದ್ದರೂ ತುಂಬಾ ಸಹನಶೀಲ ಮತ್ತು ಶಾಂತ ಸ್ವಭಾವದ ಪ್ರಾಣಿಯಾಗಿತ್ತು. ಒಂದು ದಿನ ನರಿ ಕಾಡಿನ ಮಧ್ಯದಲ್ಲಿ ಎಲ್ಲ ಪ್ರಾಣಿಗಳನ್ನು ಸೇರಿಸಿ ಹೇಳಿತು, ನಾನು ಬುದ್ಧಿಯಲ್ಲಿ ಎಲ್ಲರಿಗಿಂತ ಮೇಲು. ಯಾರಾದರೂ ನನ್ನ ಜೊತೆ ಸ್ಪರ್ಧೆ ಮಾಡಲು ಸಿದ್ಧರಿದ್ದರೆ ಮುಂದೆ ಬರಲಿ. ಎಲ್ಲ ಪ್ರಾಣಿಗಳು ಮೌನವಾಗಿದ್ದವು. ಆಗ ನಿಧಾನವಾಗಿ ಆಮೆ ಮುಂದೆ ಬಂದು ಹೇಳಿತು, ನರಿ ಅಣ್ಣ, ಬುದ್ಧಿ ಮಾತ್ರವಲ್ಲ, ಸಹನೆಯೂ ಮುಖ್ಯ. ನಾನು ನಿಮ್ಮೊಂದಿಗೆ ಸ್ಪರ್ಧೆ ಮಾಡುತ್ತೇನೆ. ಎಲ್ಲರೂ ಆಶ್ಚರ್ಯಪಟ್ಟರು. ಆಮೆ ನರಿಯೊಂದಿಗೆ ಎಂದು ಮಾತು ಶುರುವಾಯಿತು. ನರಿ ಜೋರಾಗಿ ನಕ್ಕಿತು, ನೀನು ನಿಧಾನವಾಗಿ ನಡೆಯುವವಳು, ನನ್ನನ್ನು ಹೇಗೆ ಸೋಲಿಸುತ್ತೀಯಾ? ಆಮೆ ಶಾಂತವಾಗಿ ಉತ್ತರಿಸಿತು, ಗುರಿ ತಲುಪುವುದೇ ಮುಖ್ಯ, ಹೇಗೆ ಎನ್ನುವುದು ಅಲ್ಲ. ಸ್ಪರ್ಧೆ ಕಾಡಿನ ಒಂದು ತುದಿಯಿಂದ ಮತ್ತೊಂದು ತುದಿವರೆಗೆ ಇತ್ತು. ಸಿಂಹರಾಜನಾಗಿ ನಿಂತು ಸ್ಪರ್ಧೆ ಆರಂಭದ ಸೂಚನೆ ಕೊಟ್ಟನು. ಒಂದು, ಎರಡು, ಮೂರು, ಹೋಗಿ! ನರಿ ಕ್ಷಣಾರ್ಧದಲ್ಲಿ ಓಡಿಹೋಯಿತು. ಆಮೆ ನಿಧಾನವಾಗಿ ಆದರೆ ನಿಲ್ಲದೆ ನಡೆಯತೊಡಗಿತು. ನರಿ ಸ್ವಲ್ಪ ದೂರ ಹೋಗಿ ಹಿಂದಿರುಗಿ ನೋಡಿತು. ಆಮೆ ಇನ್ನೂ ಬಹಳ ಹಿಂದೆ ಇದೆ. ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳೋಣ ಎಂದುಕೊಂಡು ದೊಡ್ಡ ಮರದ ಕೆಳಗೆ ಮಲಗಿತು. ಸ್ವಲ್ಪ ನಿದ್ರೆ ಮಾಡಿದರೂ ಏನೂ ಆಗಲ್ಲ ಎಂದು ನರಿ ನಿದ್ರೆಗೆ ಜಾರಿತು. ಆಮೆ ಒಂದೊಂದು ಹೆಜ್ಜೆ ಹಾಕುತ್ತಾ ಮುಂದೆ ಸಾಗುತ್ತಿತ್ತು. ಬಿಸಿಲು, ಕಲ್ಲು, ಮುಳ್ಳು ಯಾವುದನ್ನೂ ಲೆಕ್ಕಿಸದೆ ಸಾಗುತ್ತಲೇ ಇತ್ತು. ಸಂಜೆಯ ಹೊತ್ತಿಗೆ ಆಮೆ ಗುರಿಯ ಹತ್ತಿರ ಬಂತು. ಅಷ್ಟರಲ್ಲಿ ನರಿ ಎಚ್ಚರಗೊಂಡಿತು. ಅಯ್ಯೋ, ಆಮೆ ಎಲ್ಲಿದೆ ಎಂದು ಓಡತೊಡಗಿತು. ಆದರೆ ತಡವಾಗಿತ್ತು. ಆಮೆ ಗುರಿಯನ್ನು ತಲುಪಿತ್ತು. ಎಲ್ಲಾ ಪ್ರಾಣಿಗಳು ಚಪ್ಪಾಳೆ ತಟ್ಟಿದವು. ಸಿಂಹ ಆಮೆಗೆ ಕಿರೀಟ ಹಾಕಿ ಹೇಳಿದರು, ನೀನು ಸಹನೆ ಮತ್ತು ನಿರಂತರ ಪ್ರಯತ್ನದ ಮಹತ್ವವನ್ನು ತೋರಿಸಿದ್ದೀಯಾ. ನರಿ ತನ್ನ ತಪ್ಪು ಅರಿತು ಆಮೆಯ ಮುಂದೆ ತಲೆಬಾಗಿತು. ನಿನ್ನಿಂದ ನಾನು ದೊಡ್ಡ ಪಾಠ ಕಲಿತೆ ಎಂದು ಹೇಳಿತು. ಆ ದಿನದಿಂದ ನರಿ ತನ್ನ ಅಹಂಕಾರ ಬಿಟ್ಟು ಬುದ್ಧಿಯನ್ನು.